ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ಚಾರಿ ಹಾಗೆ ಚಾರುವಿನ ಮಗುವಿನ ನಾಮಕರಣಕ್ಕೆ ಬಂದೇ ಬಿಟ್ರು ಜೈಶಂಕರ್. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಘು ತನ್ನ ತಂಗಿ ಅನಿತಾ ಬದುಕನ್ನ ಸರಿಪಡಿಸೋ ಸಾರಿ ತನ್ನ ತಂಗಿ ಪಲ್ಲವಿ ಬದುಕನ್ನ ಸರಿಪಡಿಸೋಕೆ ಸಾಕಷ್ಟು ರೀತಿಯ ಪ್ರಯತ್ನವನ್ನ ಮಾಡ್ತಾರೆ. ಕೊನೆಗೂ ಅವರ ತಂಗಿಯ ಬದುಕು ಸರಿಯಾಗೇ ಬಿಡುತ್ತೆ ಅನ್ಕೊಳ್ಳುವಷ್ಟರಲ್ಲಿ ಅಲ್ಲಿ ಅನಿತಾ ನಿಜಕ್ಕೂ ಕೂಡ ಒಂದು ದೊಡ್ಡ ಸಂಚನೆ ಮಾಡಿಬಿಡ್ತಾಳೆ. ಇಲ್ಲಿ ಪಲ್ಲವಿ ಮತ್ತೆ ತನ್ನ ಅಣ್ಣ ಯಾವುದೇ ಕಾರಣಕ್ಕೂ ಒಂದಾಗಬಾರ್ದು ಅಂತ ಯೋಚನೆ ಮಾಡಿ ತನ್ನ ತಂದೆಯ ಪ್ರಾಣಕ್ಕೆನೆ ಸಂಚಕಾರ ತಂದಿರ್ತಾಳೆ.
ಅಂತ ಯೋಚನೆ ಮಾಡಿ.
ತನ್ನ ತಂದೆ ಹೋಗ್ತಿರುವ ಆ ಒಂದು ಮೆಟ್ಲಿಗೆ ಎಣ್ಣೆಯನ್ನ ಸುರ್ತದೆ ತನ್ನ ತಂದೆಯನ್ನ ಜಾರಿ ಬೀಳಿಸ್ತಾಳೆ. ಇದರಿಂದಾಗಿ ಇಲ್ಲಿ ಅವರ ತಂದೆಗೆ ಭಾರಿ ಪೆಟ್ಟಾಗತ್ತೆ. ಇಲ್ಲಿ ನೀನು ಶಾಸ್ತ್ರ ಆಗ್ಬೇಕಾದಂತಹ ಮಿಥುನ್ ಮತ್ತೆ ಪಲ್ಲವಿ ಹಾಸ್ಪಿಟಲ್ಗೆ ಹೋಗ್ಬೇಕಾಗತ್ತ. ಹಾಸ್ಪಿಟಲಿಂದ ಅವರು ಡಿಸ್ಚಾರ್ಜ್ ಆಗ್ತಾರೆ. ಈ ಕಡೆ ಅನಿತಾ ಪಲ್ಲವಿ ಹತ್ರ ನಿನ್ನ ನಾಟಕ ಏನೂ ಕೂಡ ನನ್ನ ಹತ್ರ ವರ್ಕೌಟ್ ಆಗಕ್ಕಾಗೋದಿಲ್ಲ, ನೀನೇ ಸಿಕ್ಕಿಬಿದ್ದ ಸ್ಟೇಟಸ್ಗೆ ಫೋಟೋ ಹಾಕೊಂಡಿದ್ದೆ, ಪಾಪ ನನ್ನ ಅಣ್ಣ ನೀನು ಎಷ್ಟು ಚೆನ್ನಾಗಿ ಪ್ಲಾನ್ ಮಾಡಿ ಒಂದಾಗಬೇಕು ಅಂತ ಅನ್ಕೊಂಡ್ರೆ, ಆದ್ರೆ ಎಲ್ಲವನ್ನ ಕೂಡ ಫ್ಲಾಪ್ ಮಾಡ್ದ. ಅವತ್ತೇ ಎಚ್ಚರಿಕೆ ಕೊಟ್ಟಿದ್ದೆ, ತುರ್ಕಿ ಪುಡಿ ಹಾಕಿದ್ದೆ ಹಾಸಿಗೆ ಮೇಲೆ, ಮತ್ತೆ ಅದೇ ತಪ್ಪನ್ನ ಮಾಡಿದ್ಯಾ, ನೋಡ್ತಾ ಇರು ನಿನ್ನ ಮನಸ್ಸಿಗೆ ಯಾವ ರೀತಿ ಹಿರ್ಸು ಮುರ್ಸು ಮಾಡ್ತೀನಿ ನೋಡ್ತಾ ಇರು, ಇನ್ನು ಮುಂದೆ ನನ್ನ ಆಟ ಶುರು ಆಗುತ್ತೆ, ನಿನಗೆ ನೆಮ್ಮದಿ ಇಲ್ದಾಗ ಆಗತ್ತ, ನಿನ್ನ ಅಣ್ಣ ಅನ್ಕೋಬೇಕು ಯಾಕಾದ್ರೂ ನಾನು ಅನಿತಾ ಬಿಟ್ಟು ಝಾನ್ಸಿ ಹತ್ರ ಹೋದೆ ಅಂತ, ಆ ರೀತಿ ನೆಮ್ಮದಿಯನ್ನ ಹಾಳು ಮಾಡ್ತೀನಿ ಅಂತ ಅನಿತಾ ಹೇಳ್ತಾಳೆ. ಇದರ ಒಂದು ಬಗ್ಗೆ ಸುಳಿವೇ ಇಲ್ದಿರ್ತಕ್ಕಂಥ ರಾಘು ಮನೆಗೆ ಬಂದದ, ಅವರು ಹುಷಾರಾಗಿ ಮನೆಗೆ ಹೋಗಿದ್ದಾರೆ ಅಂತೆಲ್ಲ ಹೇಳ್ತಾರೆ. ಈ ಕಡೆ ತಂಗಿ ಸಂಗೀತ ಕಾಲೇಜ್ಗೆ ಹೋಗೋಕ್ಕೂ ಮುನ್ನ ಹಣ ನೆನಪಿಸು ಅಂತ ಹೇಳಿದ್ಯಲ್ಲ ಸ್ಕೂ ಕಾಲೇಜ್ ಫೀಸ್ ಅಂದಾಗ, ಅಯ್ಯೋ ಕಾಲೇಜ್ ಫೀಸ್ ಕಟ್ಟಬೇಕಾಗಿತ್ತು, ಅದನ್ನು ಹಾಸ್ಪಿಟಲಲ್ಲಿ ಕಟ್ಬಿಟ್ಟೆ, ಏನು ಯೋಚನೆ ಮಾಡಬೇಡ, ಖಂಡಿತ ನಾಳೆ ಅಷ್ಟರಲ್ಲಿ ನಿನಗೆ ತಂದು ಕೊಡ್ತೀನಿ ಅಂದಾಗ, ಯಾಕೆ ಅವ್ರ ಹತ್ರ ದುಡ್ಡಿರ್ಲಿಲ್ವಾ, ಫೀ ಅದು ಹಾಸ್ಪಿಟಲ್ ಒಂದು ದುಡ್ಡು ಕಟ್ಟೋಕೆ ಆಗದಿರೋ ಪರಿಸ್ಥಿತಿಗೆ ಅವ್ರೇನಾದರೂ ಹೋಗ್ಬಿಟ್ಟಿದ್ದಾರಾ ಅಂತ ದೊಡ್ಡಪ್ಪ ಕೇಳಿದಾಗ, ಹಾಗಲ್ಲ, ಇಲ್ಲಿಂದ ಮಿಥುನ್ ಹೋದ, ಅವ್ನ ಕಾರ್ಡ್ ವರ್ಕ್ ಮಾಡೋದಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಅವನ ಹತ್ರ ಕಾರ್ಡ್ ಇರಲಿಲ್ಲ, ಫೋನಿಂದ ಪೇ ಮಾಡೋಣ ಅಂದರೆ ಫೋನ್ ಕೂಡ ಸ್ವಿಚ್ ಆಫ್ ಆಗಿತ್ತು, ಮನೆಯವರು ಕೂಡ ಗಾಬರಿಯಲ್ಲಿ ದುಡ್ಡು ತೊಗೊಂಡು ಬಂದಿರಲಿಲ್ಲ, ಹಾಗಾಗಿ ನಾನೇ ಪೇ ಮಾಡಬೇಕಾಯ್ತು ಅಂತ ಹೇಳ್ತಾರೆ. ಈ ಕಡೆ ಮಂಜುಳಾ ಅವರು ಹಾಗಿದ್ರೆ ಫೀಸ್ ಏನು ಮಾಡೋದು ರಘು ಅಂತ ಹೇಳಿದಾಗ, ನೀವೇನು ಯೋಚನೆ ಮಾಡಬೇಡಿ ಚಿಕ್ಕಮ್ಮ, ಫೈನ್ ಕಟ್ಟಿ ನಾಳೆ ಒಳಗಡೆ ಕಟ್ಬೋದು, ಅದಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ, ನೋಡು ಸಂಗೀತ ನನ್ನ ಮೇಲೆ ನಂಬಿಕೆ ಇಡು ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ಮನೆಯವರೆಲ್ಲ ಪಾಪ ರಾಘು ಇತ್ತ ಕಡೆ ಝಾನ್ಸಿಯನ್ನ ಜೊತೆ ಆಗಬೇಕು, ಝಾನ್ಸಿಗೆ ನೆನಪು ಬರೆಸ್ಬೇಕು, ಜೊತೆಗೆ ಇಷ್ಟೆಲ್ಲ ಕಷ್ಟಗಳ ನಡುವೆ ಈ ಕಡೆ ಫೀಸ್ ಕಟ್ಟಬೇಕು, ಪಾಪ ಎಷ್ಟು ಅಂತ ಕಷ್ಟ ಪಡ್ತಾನೋ ಅಂತ ಹೇಳಿ ತಮ್ಮ ಮಗನ ಬಗ್ಗೆ ಮರುಕವನ್ನು ವ್ಯಕ್ತಪಡಿಸ್ತಿರ್ತಾರೆ. ಇತ್ತ ಕಡೆ ಝಾನ್ಸಿ ಆಲ್ರೆಡಿ ಟೈಮ್ ಆಗಿದೆ, ಇನ್ನೂ ಕೂಡ ಬಂದಿಲ್ಲ, ಇನ್ನು ಒಂದು ನಿಮಿಷದೊಳಗೆ ಅವನು ಬಂದಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ಅವನನ್ನು ನಾನು ಕೆಲಸದಲ್ಲಿ ಇಟ್ಕೊಳ್ಳೋದಿಲ್ಲ, ಕೆಲಸದಿಂದ ತೆಗೆದಾಕ್ತೀನಿ ಅಂತ ಹೇಳ್ತಿರ್ತಾರೆ. ಅತ್ತ ಕಡೆ ತುಳಸಿ ಅವರು ಇಲ್ಲಿ ರಾಘು ಮತ್ತೆ ಝಾನ್ಸಿಯನ್ನ ಯಾವುದೇ ಕಾರಣಕ್ಕೂ ಬಂದ್ ಮಾಡುವುದಕ್ಕೆ ಬಿಡುವುದಿಲ್ಲ ಅಂತಂದ್ರೆ ಅವರ ಮಗ ಇಲ್ಲಮ್ಮ, ನನ್ಗೆ ಯಾಕೋ ಅನ್ನಿಸ್ತಿದೆ ಇಲ್ಲಿ ಖಂಡಿತ ಝಾನ್ಸಿ ನನಗೆ ಸಿಗೋದಿಲ್ಲ, ಎಲ್ಲ ಅವಳಿಗೆ ನೆನಪು ಕೂಡ ಆಗ್ತದೆ ಅಂದಾಗ, ಇಲ್ಲ ರಾಘುನ ಕೆಲಸದಿಂದ ತೆಗೆದು ಹಾಕ್ತೀನಿ, ಆ ಒಂದು ಅಸ್ತ್ರ ನನ್ನ ಹತ್ರ ಇದೆ ಅಂತ ಹೇಳಿ ಆಫೀಸ್ ಹುಡುಗಿಗೆ ಕಾಲ್ ಮಾಡ್ತಾರೆ. ಆಫೀಸ್ ಹುಡುಗಿನ ಇವರೇ ಅಪಾಯಿಂಟ್ ಮಾಡಿಸಿರ್ತಾರೆ. ಹಾಗಾಗಿ ಅವರು ಇವರವರೊಂದು ಋಣದಲ್ಲಿರ್ತಾರೆ. ಏನೇ ಬೇಕು ಅಂದರೂ ಕೂಡ ಇಲ್ಲಿ ತುಳಸಿ ಅವರು ಆ ಹುಡುಗಿ ಮಾಡೋಕೆ ರೆಡಿ ಆಗಿದ್ದಾಳೆ. ಏನಾದರೂ ಬೇಕಿತ್ತ ಮೇಡಮ್, ದುಡ್ಡು ಟ್ರಾನ್ಸ್ಫರ್ ಮಾಡಬೇಕಿತ್ತ ಅಂತ ಹುಡುಗಿ ಫೋನಲ್ಲಿ ಕೇಳಬೇಕಿದ್ರೆ, ಏನೂ ಇಲ್ಲ, ನನಗೆ ಅವಶ್ಯಕತೆ ಬಿದ್ದಾಗ ನಿನ್ನ ಕೇಳ್ತೀನಿ, ಆಗ ನೀನು ಎಲ್ವನ ಕೂಡ ಮಾಡುವಂತ ಅಂತ ಕೂಡ ತಿಳಿಸ್ತಾರೆ. ಸರಿ ಆಯಿತು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಝಾನ್ಸಿ ಹೋಗ್ತಿರೋದನ್ನ ಮೇಲ್ಗಡೆಯಿಂದ ತುಳಸಿ ಅವರು ನೋಡ್ತಿದ್ದಾರೆ. ಈ ಕಡೆ ರಾಘು ಕೊನೆಗೂ ಕೂಡ ಕರೆಕ್ಟ್ ಟೈಮ್ಗೆ ಬಂದೇ ಬಿಡ್ತಾರೆ. ಏನಿದು, ಎಷ್ಟು ಟೈಮ್ ಅಂತ ಗೊತ್ತಿದ್ಯಾ? ಐದು ನಿಮಿಷ ತಡವಾಗಿ ಬಂದಿದ್ಯಾ ನೀನು? ನಾನು ಟೈಮ್ ಸೆನ್ಸ್ ಇರೋ ಹುಡುಗಿ ಅಂತ ಝಾನ್ಸಿ ರೇಗ್ದಾಗ, ಮೇಡಮ್ ನಾನು ಕರೆಕ್ಟಾಗಿ ಬಂದಿದ್ದೀನಿ, ನಿಮ್ದೇ ಐದು ನಿಮಿಷ ಫಾಸ್ಟ್ ಇದೆ ನೋಡ್ಕೊಡಿ ಅಂದಾಗ, ನನ್ನ ಟೈಮ್ ನಿನಗೆ ಹೇಗೆ ಗೊತ್ತು, ನನ್ನ ಟೈಮ್ ಕರೆಕ್ಟಾಗೇ ಇದೆ ಅಂದಾಗ, ನೀವು ವಾಚಲ್ಲಿ ಫೈವ್ ಮಿನಿಟ್ಸ್ ಜಾಸ್ತಿ ನಿಲ್ಸ್ಕೊಂಡಿದ್ರೆ ಬೇಕಾದ್ರೆ ಮೊಬೈಲ್ ನೋಡಿ, ನಾನು ಕರೆಕ್ಟ್ ಟೈಮ್ಗೆ ಇದ್ದೀನಿ ಅಂತ ಹೇಳಿ ರಾಘು ಹೇಳಿದಾಗ ಮೊಬೈಲ್ ನೋಡಿದಂಥ ಝಾನ್ಸಿಗೆ ಏನಿದು ನನ್ನ ವಾಚಲ್ಲಿ ಫೈವ್ ಮಿನಿಟ್ಸ್ ಮುಂದೆ ಇದೆ ಅಂತ ಇವನಿಗೆ ಹೆಂಗೆ ಗೊತ್ತು ಅಂತ ಅನ್ಕೋತಾಳೆ. ಜೊತೆಗೆ ಅದಕ್ಕೆ ಹೇಳೋದು ಮೇಡಮ್, ಯಾವುದೇನೋ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡಬೇಕು ಅಂತ, ತಪ್ಪು ಯಾವುದು ಸರಿ ಯಾವುದು ಅನ್ನೋದನ್ನು ಯೋಚನೆ ಮಾಡದೆ ಈ ರೀತಿ ಮಾತನಾಡೋದು ತಪ್ಪಾಗುತ್ತೆ ಅಂತ ಹೇಳಿ ಇಲ್ಲಿ ರಾಘು ಬೋಧನೆ ಕೊಡೋಕೆ ಶುರು ಮಾಡ್ತಾರೆ. ಆಗ ಇಲ್ಲಿ ಝಾನ್ಸಿ, ನಾನು ನಿನ್ನ ಬೋಧನೆ ಕೇಳೋಕೆ ನಿಂತಿಲ್ಲ, ನಿನ್ನ ಬೋಧನೆ ಅವಶ್ಯಕತೆ ನನಗಿಲ್ಲ, ನಾನು ಕರೆಕ್ಟ್ ಟೈಮ್ಗೆ ಹೋಗೋದು ಅಂತ ಹೇಳಿ ಅಲ್ಲಿಂದ ಝಾನ್ಸಿ ಹೊರಟ್ಬಿಡ್ತಾರೆ. ನಂತರ ರಾಯ್ ಅನ್ಕೋತಾರೆ, ನಿಮ್ಮ ಪ್ರತಿಯೊಂದು ಹೆಜ್ಜೆ ಕೂಡ ರಾಘು ಸರಿಗೆ ಗೊತ್ತಿಲ್ಲದೆ ಇನ್ಯಾರಿಗೆ ಗೊತ್ತದೆ ಮೇಡಮ್ ಅಂತ ಹೇಳಿ. ಅಷ್ಟರಲ್ಲಿ ಇಲ್ಲಿ ತುಳಸಿಯವರು ಎಲ್ವನ್ನ ಕೂಡ ನೋಡ್ತಿದ್ದಾರೆ. ಈ ಕಡೆ ರಾಘುಗೆ ಒಂದು ಕಾಲ್ ಬರುತ್ತೆ. ವಾಸು ಅಣ್ಣ ಅನ್ನೋರು ಕಾಲ್ ಮಾಡ್ತಾರೆ. ಯಾಕಪ್ಪ ಕಾಲ್ ಮಾಡಿದೆ ಅಂತ ಕೇಳ್ತಿದ್ದಾರೆ. ಅಣ್ಣ ಇನ್ಯಾಕೆ ಕಾಲ್ ಮಾಡಲಿ, ದೇವ್ರ ಹತ್ರ ದೇವ್ರ ಹತ್ರ ಹೋಗಿ ಕಷ್ಟ ಹೇಳ್ಕೊಳ್ಳೋಕೆ ಹೋದ್ರೆ ನಿಮ್ಮ ಹತ್ರ ಬಂದು ದುಡ್ಡು ಕೇಳೋಕೆ ಸಾಲ ಕೇಳೋಕೆ ಅಂತ ಬರ್ತೀವಲ್ವಾ, ನನಗೆ ಸಾಲದ ಅವಶ್ಯಕತೆ ಇದೆ, ಎರಡು ಲಕ್ಷ ಬೇಕಾಗಿದೆ ಅಂದಾಗ ನನಗೆ ನಿಯತ್ತಾಗಿರೋರ್ನ ಯಾವುದೇ ಕಾರಣಕ್ಕೂ ಕೂಡ ನನ್ನ ಕೈ ಬಿಡುವುದಿಲ್ಲ, ಖಂಡಿತ ಎಷ್ಟು ದಿನಕ್ಕೆ ಬೇಕು ಅಂತ ಕೇಳ್ತಾರೆ. ಇವತ್ತೇ ಬೇಕಿತ್ತು ಅಂದಾಗ, ಅಯ್ಯೋ ಇವತ್ತೇ ಬೇಕಿತ್ತು ಅಂತ ಅರ್ಜೆಂಟಲ್ಲಿ ಹೇಳಿದ್ರೆ ನಾನೆಲ್ಲಿಂದ ತಗೊಂಡು ಬರಲಿ, ಸರಿ ಆಯಿತು ಬಿಡು, ನಿನಗೋಸ್ಕರ ಬೇರೆಯವ್ರ ಹತ್ರ ಕೇಳ್ತೀನಿ, ಬಟ್ ಐದು ಪರ್ಸೆಂಟ್ ಬಡ್ಡಿ ಆಗುತ್ತೆ, ನಂತರ ಮೂರು ಪರ್ಸೆಂಟ್ಗೆ ಅವ್ರು ಕೊಡುವುದಿಲ್ಲ ಅಂದಾಗ ಎಷ್ಟಾದರೂ ಬಡ್ಡಿ ಆಗಲಿ, ಆದರೆ ನನಗಂತೂ ಸಾಲ ಎರಡು ಲಕ್ಷ ಬೇಕೇ ಬೇಕು ಅಂತಾರೆ. ಸರಿ ಆಯಿತು, ಯೋಚನೆ ಮಾಡಬೇಡ, ದುಡ್ಡನ್ನು ರೆಡಿ ಮಾಡಿ ಕಾಲ್ ಮಾಡ್ತೀನಿ ಅಂತ ಹೇಳಿದೆ. ಈ ಕಡೆ ರಾಯ್ ಸರ್ ಏನದು ಎರಡು ಲಕ್ಷ ಅಂತಿದ್ರಲ್ಲ ಅಂತಾರೆ. ಅಷ್ಟರಲ್ಲಿ ಝಾನ್ಸಿ ಬಂದಿದೆ, ಟೈಮ್ ಆಯಿತು ನಡೀರಿ ಅಂತ ಕರ್ಕೊಂಡು ಹೋಗ್ಬಿಡ್ತಾಳೆ. ಈತ ಕಡೆ ತುಳಸಿ ಅವರು ಅವರ ಒಂದು ಕಡೆ ಹುಡುಗಿ ಆಫೀಸ್ ಹುಡುಗಿಗೆ ಕಾಲ್ ಮಾಡ್ತಾರೆ. ನೋಡು ರಾಘುವನ್ನ ಕೆಲಸದಿಂದ ತೆಗಿಬೇಕು ಅಂದಾಗ ಅವ್ರು ಝಾನ್ಸಿ ಮೇಡಮ್ ಗಂಡ ಅಲ್ವಾ ಅಂದಾಗ ಡಿವೋರ್ಸ್ ಆಗಿದೆ, ಅವನು ಯಾವ ಸಮಯ ಗಂಡ, ನಾನು ಹೇಳ್ತಾ ಇದ್ದೀನಿ ತೆಗ್ದು ಹಾಕು ಅಷ್ಟೇ ಅಂತ ಹೇಳ್ತಾರೆ. ಈ ಕಡೆ ಸಾಲದ ಅವಶ್ಯಕತೆ ಇದೆ, ಬಡ್ಡಿ ಕಟ್ಟಬೇಕಾಗಿದೆ, ಈ ಕಡೆ ಕೆಲಸ ಹೋಗೋ ಪರಿಸ್ಥಿತಿ ರಾಘುಗೆ ಬಂದು ನಿಂತಿದೆ. ತದನಂತರ ಆಫೀಸ್ಗೆ ಹೋಗ್ತಿದ್ದಾಗೆ ರಾಘು ಹತ್ರ ರಾಯ್ ಹೋಗಿದೆ. ಸರ್ ಏನು ಕಷ್ಟ, ಏನಕ್ಕೆ ಎರಡು ಲಕ್ಷ ರೂಪಾಯಿ ಕೇಳ್ತಿದ್ರಲ್ಲ ಅಂದಾಗ, ನನ್ನ ತಂಗಿ ಫೀಸ್ ಕಟ್ಟಬೇಕಾಗಿದೆ, ಅದಕ್ಕೋಸ್ಕರ ಬೇಕು ಅಂದಾಗ, ಎರಡು ಲಕ್ಷನ ಸರ್, ನೆಕ್ಸ್ಟ್ ಮಂತ್ ಜನವರಿ ತನಕ ಕಾಯಿರಿ ಸರ್, ಖಂಡಿತ ನನಗೆ ಒಂದು ದುಡ್ಡು ಚೀಟಿ ಎತ್ತೀನಿ, ಆಗ ನಿಮಗೆ ಕೊಡ್ತೀನಿ ಅಂದಾಗ, ಬೇಡ ಬೇಡ, ಅಷ್ಟು ಹೇಳಿದ್ಯಲ್ಲ ಅಷ್ಟು ಸಾಕು ಅಂತ ಹೇಳ್ತಾರೆ. ನೀವು ಸಂಪತ್ ಕುಮಾರ್ ಸರ್ ಹತ್ರ ಕೇಳಿದ್ರೆ ಖಂಡಿತವಾಗ್ಲೂ ಅವ್ರು ಕೊಟ್ಟೆ ಕೊಡ್ತಾರೆ, ಇಲ್ಲ ಅಂತಾರ ಅಂತ ರಾಯ್ ಕೇಳೋದಕ್ಕೆ, ಯಾವುದೇ ಕಾರಣಕ್ಕೂ ನಾನು ಅವ್ರ ಹತ್ರ ಕೇಳುವುದಿಲ್ಲ. ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ತುಂಬ ಮುಖ್ಯವಾಗುತ್ತೆ. ನಮ್ಮಂಥ ಬಡವರಿಗೆ ಸ್ವಾಭಿಮಾನನೇ ಹೆಚ್ಚು. ಸ್ವಾಭಿಮಾನಕ್ಕೋಸ್ಕರ ನಾವು ಏನು ಬೇಕಿದ್ರು ಬಿಡ್ತೀವಿ, ಬಟ್ ಸ್ವಾಭಿಮಾನ ಬಿಡುವುದಿಲ್ಲ. ಸಂಬಂಧ ಅನ್ನೋದ್ರಲ್ಲಿ ದುಡ್ಡನ್ನ ತರೋದು ನನಗಿಷ್ಟ ಇಲ್ಲ. ಎಷ್ಟೇ ಕಷ್ಟ ಬಂದರೂ ನಾನು ಯಾವುದೇ ಸಂಬಂಧಿಕರು ಮುಂದೆದ್ದು ಕೈ ಚಾಚೋದಿಲ್ಲ. ನಿಜಕ್ಕೂ ಕೂಡ ದುಡ್ಡು ಅನ್ನೋದು ಸಂಬಂಧ ಪ್ರೀತಿಯನ್ನೇ ಹಾಳು ಮಾಡಿಬಿಡುತ್ತೆ. ಈಗ ಝಾನ್ಸಿ ಮೇಡಮ್ ಆ ಋಣದಲ್ಲಿ ಬಿದ್ದು ಎಷ್ಟೆಲ್ಲ ಆಯಿತು ಅಂತ ನಿನಗೂ ಕೂಡ ಗೊತ್ತಿದೆ ಅಲ್ವಾ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಝಾನ್ಸಿ ಬರ್ತಿದ್ದಾಗನ, ಮೇಡಮ್ ರಾಘವ್ ಸರ್ಗೆ ಎರಡು ಲಕ್ಷ ಅಡ್ವಾನ್ಸ್ ಬೇಕಂತ ಅಂತ ಹೇಳಿದಾಗ, ಅವ್ನು ಬಂದಿರೋದೇ ಸಾಲ ದುಡ್ಡು ತೀರ್ಸೋಕೆ, ಅವ್ನಿಗೆ ಯಾರು ದುಡ್ಡು ಕೊಡ್ತಾರೆ, ಅದೆಲ್ಲ ಕೊಟ್ಗಿಡು ಹಾಗಿಲ್ಲ ಅಂತ ಹೇಳಿ ಹೋಗ್ಬಿಡ್ತಾರೆ. ಯಾಕೆ ರಾಯ್, ನಾನು ಕೇಳಿದ್ನ ಝಾನ್ಸಿ ಹತ್ರ ಕೇಳಿ ಅಂತ ಅಂದಾಗ, ನೀವು ಕೇಳಲಿಲ್ಲ ಸರ್, ನಿಮ್ಮ ಕಷ್ಟ ನೋಡೋಕ್ಕಾಗದೆ ನಾನೇ ಕೇಳಿದೆ ಅಂದಾಗ, ಝಾನ್ಸಿ ಮೇಡಮ್ ಕೊಟ್ಟಿದ್ರು ನಾನು ತಗೋತಾ ಇರಲಿಲ್ಲ, ಸ್ವಾಭಿಮಾನ ಮುಖ್ಯ ಅಂತ ಹೇಳಿದೆ ಅಲ್ವಾ ರಾಯ್ ಅಂತ ಹೇಳಿದೆ. ಇಲ್ಲಿ ರಾಘು ಅಲ್ಲಿಂದ ಹೊರಡ್ತಾರೆ. ಅದಕ್ಕೆ ಸರ್ ನಿಮ್ಮನ್ನ ಹೇಳೋದು ಜಮ್ ಆಫ್ the person ಅಂತ ಸಂಪತ್ ಕುಮಾರ್ ಸರ್ ಅಂತ ಹೇಳಿ ರಾಯ್ ಹೇಳ್ತಿದ್ದಾರೆ. ಅತ್ತ ಕಡೆ ಮನೆಗೆ ಸಂಗೀತ ಬರ್ತಿದ್ದಾಗನೇ ಮಂಜುಳ್ ಅವರು ಸಂಗೀತನ ತರಾಟೆಗೆ ತಗೋತಿದ್ದಾರೆ. ಕಾಲೇಜಿಂದ ಬರೋದು ಇಷ್ಟೊತ್ತಾಯ್ತಾ, ಪಾರ್ಕ್ಗೆ ಯಾಕೆ ಹೋಗಿದ್ದೆ ನೀನು, ಯಾರನ್ನ ಲವ್ ಮಾಡ್ತಿದ್ಯಾ, ನಮ್ಮ ಮನೆ ಮರ್ಯಾದೆ ತೆಗಿತಿದ್ಯಾ, ಹಾಗೆ ಹೀಗೆ ಅಂತ ಹೊಡಿತಿರ್ತಾರೆ. ಅಷ್ಟರಲ್ಲಿ ರಾಘು ಬಂದಿದ್ದೆ, ಯಾಕೆ ಈ ರೀತಿ ಮಾಡ್ತಿದ್ರಾ ಚಿಕ್ಕಮ್ಮ, ದಯವಿಟ್ಟು ನಿಮಗೆ ಸಂಗೀತ ಮೇಲೆ ನಂಬಿಕೆ ಇಲ್ವಾ, ಬೇರೆ ಯಾರು ಮಾತನ್ನ ನಂಬ್ಕೊಂಡು ಈ ರೀತಿ ಕೇಳ್ತಿದ್ರಲ್ಲ, ನನ್ನ ತಂಗಿ ಏನು ಅನ್ನೋದು ನನಗೆ ಗೊತ್ತಿದೆ, ಅವಳು ಪಾರ್ಕಲ್ಲೇ ಇರಬಹುದು, ಬಟ್ ರೀಸನ್ ಬೇರೆನೇ ಇರುತ್ತೆ ಅಂತ ಹೇಳಿ ರಾಘು ತಂಗಿ ಪರವಾಗಿ ಮಾತನಾಡ್ತಾರೆ. ಇದರಿಂದ ತಂಗಿಗೆ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಇದರ ನಡುವೆ ಝಾನ್ಸಿ ಬರ್ತಿದ್ದಾಗೆ ಅವರಮ್ಮನ ಫೋಟೋವನ್ನ ಮಲ್ಲಿ ಸೀಡ್ತಿರ್ತಾರೆ. ಈ ಕಡೆ ಕ್ಲೀನ್ ಮಾಡ್ಬೇಕಿದ್ರೆ ಜಾರಿ ಬಿದ್ದು ಹೋಗುತ್ತೆ, ಹೊಡಿಯೋಕೆ ಮುಂದಾಗ್ಬಿಡ್ತಾಳೆ ಝಾನ್ಸಿ. ಆಗ ಇಲ್ಲಿ ಸಂಪತ್ ಕುಮಾರ್ ಅವರು ಬಂದಿದ್ದೆ, ಇಲ್ಲ ನನ್ಗೆ ಫೋಟೋ ಅಲ್ಲಿರೋದು ಇಷ್ಟ ಇಲ್ಲ ಅಂದಾಗ, ಏನ್ ಮಾತಾಡ್ತಿದ್ಯಾ ತಾತ, ಇರೋದೇ ನನ್ನ ಅಮ್ಮನ ಫೋಟೋ ಇದು ಅಂದೆ, ಯಾಕೆ ಈ ರೀತಿ ನಡ್ಕೋತಾ ಇದ್ಯಾ, ನನ್ನ ಹತ್ರ ಅಮ್ಮನ ಫೋಟೋ ಕೂಡ ಇರಬಾರ್ದ, ಅಮ್ಮನಾದ್ರೂ ನನ್ನ ಜೊತೆ ಇಲ್ಲ ಅಂತ ಝಾನ್ಸಿ ಹೇಳಿದಾಗ, ನಿನ್ನಮ್ಮ ಸತ್ತೇ ಇಲ್ವಲ್ಲ ಝಾನ್ಸಿ ಅಂತ ಹೇಳ್ತಾರೆ. ಕೊನೆಗೂ ಸತ್ಯ ಗೊತ್ತಾಗ್ಬಿಟ್ಟಿದೆ ಝಾನ್ಸಿಗೆ. ಇದ್ರ ನಡುವೆ ಆತ ಕಡೆ ರಾಮಾಚಾರಿ ಚಾರು ಎಲ್ಲರೂ ಕೂಡ ತಮ್ಮ ಮಗು ಬಗ್ಗೆ ಮಾತಾಡ್ತಿರ್ತಾರೆ. ಜಾನಕಿ ಅಮ್ಮ ಒಂದು ಒಳ್ಳೆ ಮುಹೂರ್ತ ನೋಡು, ಮಾ ನಾಮಕರಣ ಮಾಡ್ಬಿಡೋಣ, ಆ ಟೈಮಲ್ಲಿ ಎಲ್ಲರೂ ಕೂಡ ಜೊತೆಯಾಗಿ ಸೇರೋಣ ಅಂದಾಗ, ಇಪ್ಪತ್ತೆಂಟನೇ ತಾರೀಕು ಒಳ್ಳೆ ಮುಹೂರ್ತ ಇದೆ ಅಂದಾಗ, ಇಲ್ಲಿ ಅಪ್ಪ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಚಾರು ಅನ್ಕೋತಾರೆ. ಅಮ್ಮಂಗಂತೂ ಖುಷಿ ಆಗ್ತಿರ್ಲಿಲ್ಲ, ಅವ್ರು ಜೈಲಲ್ಲಿದ್ದಾರೆ ಬಿಡು, ಆದ್ರೆ ಅಪ್ಪನೂ ಇಲ್ವಲ್ಲ, ಎಷ್ಟೇ ಕೇಸಿಂದ ಇತ್ಯರ್ಥ ಆದ್ರೂ ಅಪ್ಪ ಇನ್ನೂ ಕೂಡ ಜೈಲಿಂದ ಬಿಡುಗಡೆ ಆಗಿಲ್ಲ ಅಂತ ಚಾರು ಹೇಳ್ತಿದ್ದಾಗನೇ ಈ ಕಡೆ ರಾಮಾಚಾರಿ ಲಾಯರನ್ನ ಭೇಟಿ ಮಾಡ್ತಾರೆ. ನಮ್ಮ ಮಾವ ಯಾವತ್ತು ಬಿಡುಗಡೆ ಆಗೋದು ಅಂದಾಗ, ಎಲ್ಲ ಕೋರ್ಟ್ ಪ್ರೊಸೀಜರ್ಸ್ ಇದೆ, ಅವ್ರದ್ದು ಎಲ್ಲ ಕೇಸ್ ಕ್ಲಿಯರ್ ಆಗಿದೆ, ಎಲ್ಲದಕ್ಕೂ ಕೂಡ ಕಾರಣ ಆ ಒಂದು ಬೇರೆ ವ್ಯಕ್ತಿ ಅನ್ನೋದು ಗೊತ್ತಾಗಿದೆ. ಹಾಗಾಗಿ ಇಲ್ಲಿ ಜೈಶಂಕರ್ ಅವರು ಬಿಡುಗಡೆ ಆಗ್ತಾರೆ ಇಪ್ಪತ್ತೇಳನೇ ತಾರೀಕು ಅಂದಾಗ ತುಂಬ thanks, ಇಪ್ಪತ್ತೇಳನೇ ತಾರೀಕು ಬಿಡುಗಡೆ ಮಾಡಿಸ್ಬಿಡಿ ಸರ್ ಅಂತ ಹೇಳ್ತಾರೆ. ತಪ್ಪು ಮಾಡಿದವರು ಎಲ್ಲಿ ಹೋದ್ರು ಸರ್, ಅವ್ರನ್ನ ಹುಡ್ಕೋಕ್ಕಾಗಲ್ವಾ ಅಂದಾಗ ದೇಶದಿಂದನೇ ಆಚೆ ಹೋಗಿದ್ದಾನೆ ತಪ್ಪು ದಾರಿಯಲ್ಲಿ ಅಂತ ಅನ್ನಿಸ್ತದೆ. ಅಂದಾಗ ಎಂಥ ವ್ಯವಸ್ಥೆ ಬಂದ್ಬಿಡ್ತು ನಮ್ಮ ದೇಶಕ್ಕೆ ಅಂತ ಹೇಳಿ ರಾಮಾಚಾರಿ ಹೇಳ್ತಾರೆ. ಕೊನೆಗೂ ಜೈಶಂಕರ್ ಅವರು ಇಪ್ಪತ್ತೇಳನೇ ತಾರೀಕು ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಖಂಡಿತವಾಗ್ಲೂ ಇದು ಅನುಬಂಧ ಅವಾರ್ಡ್ಸ್ ಇಪ್ಪತ್ತೆಂಟನೇ ತಾರೀಕು ನಡೆಯುತ್ತೆ ಅನ್ಸುತ್ತೆ. ಅದೇ ಒಂದು ಸ್ಟೇಜ್ ಮೇಲೆ ಸ್ಟೇಜ್ನ ಮೇಲೆ ರಾಮಾಚಾರಿ ಸೀರಿಯಲ್ಗೆ ವಿದಾಯ ಹೇಳುವ ಸಮಯ ಬಂದಿದೆ ಅಂತ ಅನ್ನಿಸುತ್ತೆ. ಹಾಗಿದ್ರೆ ಏನಾಗುತ್ತೆ, ಯಾವ ರೀತಿ ಕತೆಗೆ ಎಂಡಿಂಗ್ ತಗೊಳುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು.